ಸರ್, ಈಗ ನಿಮ್ಮ ಜೋಯಿಡಾ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಪರಿಚಯ ಹಾಗೂ ಅವರು ಮಾಡತಕ್ಕಂಥ ವಿಚಾರಗಳ ಬಗ್ಗೆ ಮಾತಾಡೋದಾಗಿದ್ದಲ್ಲಿ ಏನ್ ಮಾತಾಡ್ತೀರಿ ಅವ್ರಿಗೆ? ಯಾಕಂದ್ರೆ ಈಗ ಕೊಂಕಣಿ ಭಾಷೆ ಪರವಾಗಿ ಇದರಿಂದ ಕಮ್ಯುನಿಕೇಶನ್ ಇದರಿಂದ ತಮ್ಮನ್ನ ನಾವು ಮಾತಾಡ್ತಾ ಇದ್ದೀವಿ. ಇದರ ಬಗ್ಗೆ ತಾವೇನ್ ಹೇಳ್ತೀರಾ ಅವ್ರ ಬಗ್ಗೆ?
ನಮಸ್ಕಾರ, ನನ್ನ ಹೆಸರು ಮೋಹನ್ ಶಿವಪ್ಪ ಡೊಂಬರ್ ಅಂತ. ನಾನು ಗ್ರಾಮ ಪಂಚಾಯತಿ PDO ಆಗಿ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲಿ ಕಳೆದ 2 ವರ್ಷಗಳಿಂದ. ಈಗ ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಎರಡನೇ ಅವಧಿಗೆ ಆಯ್ಕೆಯಾಗಿದ್ದಾರೆ. ಅವರ ಹೆಸರು ಚಂದ್ರಿಮಾ ತುಕಾರಾಮ್ ಮಿರಾಶಿ ಅಂತೇಳಿ. ಅವರ ಅವಧಿಯಲ್ಲಿ ಮತ್ತು ಈಗ ಕಳೆದ 4 ವರ್ಷಗಳಲ್ಲಿ ಅವರು ಮೆಂಬರ್ ಇದ್ದಾಗ ಸಹಿತ ಈ SMW ಘಟಕ, ಆನಂತರ ಗ್ರಂಥಾಲಯ, ಡಿಜಿಟಲೀಕರಣ ಗ್ರಂಥಾಲಯ, ಆನಂತರ ಸ್ವಚ್ಛತೆ ಬಗ್ಗೆ, ಆನಂತರ ಈಗ ಮತ್ತು ಈ ಬಿಲ್ಡಿಂಗನ್ನು ಸಹಿತ ಓಪನಿಂಗ್ ಮಾಡಿದಾಗ ಇವರೇ ಆಗಿದ್ದರು ಮೆಂಬರ್ಸ್ ಅಂತೇಳಿ. ಇವ್ರ ಕಾಲದಲ್ಲಿ, ಇವ್ರ ಪೀರಿಯಡ್ ಟೈಮ್ನಲ್ಲಿ ಆಗಿದ್ದಿದೆ ಅಭಿವೃದ್ಧಿ ಕೆಲಸದಲ್ಲಿ. ಆನಂತರ 15 ಫೈನಾನ್ಸ್ದಲ್ಲಿ ಕಡಿಮೆ ಅನುದಾನ ಬರ್ತದೆ ನಮಗೆ. ಯಾಕಂದರೆ ಮೊದಲು ದೊಡ್ಡ ಗ್ರಾಮ ಪಂಚಾಯಿತಿ ಇತ್ತು ಇದು.
ಸರ್, ನಿಮ್ಮ ಅನುದಾನದ ಬಗ್ಗೆ ಆಮೇಲೆ ಮಾತಾಡೋಣ. ಆದ್ರೆ ಯಾಕಂದ್ರೆ ನಿಮ್ಮ ಜೊಯ್ಡಾ ನಾವು ಬಂದಿದ್ವಿ. ನಿಮ್ಮ ಜೊಯ್ಡಾದ ಬಗ್ಗೆ ವಿಶೇಷವಾಗಿ ಪರಿಚಯ ಅಂತಂದ್ರೆ ಏನ್ ಮಾಡ್ಕೊಡ್ಬಹುದು ನನ್ಗೆ?
ಜೋಡ ಅಂದ್ರೆ ಈಗ ಏನೇನ್ರಿ, ಜೋಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 3 ಗ್ರಾಮಗಳು ಬರ್ತವೆ. ನಗರಿ ಮತ್ತು ಉಡುಸ ಮತ್ತು ಜೋಡ. ಇಲ್ಲಿ ಮೇನ್ ಸಮಸ್ಯೆ ಅಂದ್ರೆ ಕುಡಿಯುವ ನೀರಿನ ಸಮಸ್ಯೆ ಇದೆ. ಈಗ ತಗೊಂಡಿದ್ದಾರೆ JJMದಲ್ಲಿ, ಇನ್ನೂ ಕಂಪ್ಲೀಷನ್ ಆಗಿಲ್ಲ. 1983ರಲ್ಲಿ ಏನು ಸೂಪಾ ಡ್ಯಾಮ್ ಆಯ್ತಲ್ಲ, ಅವಾಗ ಮುಳುಗಡೆ ಪ್ರದೇಶವಾಗಿ ಜೋಡ ಅಂತ ಮಾಡಿದ್ರು ಅದನ್ನು. ಆ ಟೈಮಲ್ಲಿ ಒಂದು ಏನಾದರೂ ಅಗ್ರಿಮೆಂಟ್ ಮಾಡ್ಕೋಬೇಕಾಗಿತ್ತು. ಮೊದಲು ಈ ಭಾಗದ ಈ ತಾಲೂಕಿನವರಿಗೆ ಕರೆಂಟು ಮತ್ತು ನೀರಿನ ಸೌಕರ್ಯ ಕಲ್ಪಿಸಿ ಅದನ್ನ ಬೇರೆ ಕಡೆ ತಗೊಂಡು ಹೋಗ್ಬೋದಿತ್ತು. ಈಗ ನೋಡಿ, ನಮ್ಮಲ್ಲೇನೇ ಡ್ಯಾಮ್ ಇದೆ, ನಮಗೆ ಕರೆಂಟ್ ಇಲ್ಲ. ಆ ಥರ ಅಂತೂ ಪರಿಸ್ಥಿತಿ ಇತ್ತು. ಈಗ ಆಲ್ಮೋಸ್ಟ್ ಅಲ್ಲಿ ಕವರ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ. ನೀರಿಂದ ಒಂದು ಸ್ವಲ್ಪ ಸಮಸ್ಯೆ ಇದೆ ನಮಗೆ.
ಇದು ಕೂಡ ಬಹಳ ವಿಶೇಷ. ಡ್ಯಾಮ್ ಇದ್ದು ಆಗ್ತಕ್ಕಂಥ ಒಂದು
ನೀರಿಲ್ಲ ನಮಗೆ. ಹೌದು ಹೌದು ಹೌದು.
ಸಮಸ್ಯೆ ಆಗುತ್ತೆ ಅಂದ್ರೆ ತುಂಬಾನೇ ಕಷ್ಟ.
ಹೌದು.
ಹಾಗೆ ಈ ಒಂದು ಜೋಡಾದಲ್ಲಿ ಪ್ರಸಿದ್ಧವಾದಂತ ತಾಣಗಳ ಬಗ್ಗೆ ಏನ್ ಪರಿಚಯ ಮಾಡ್ಕೊಡ್ಬಹುದು? ಯಾಕಂದ್ರೆ ಇದು ಈ ನಿಮ್ಮ ಒಂದು ಜಿಲ್ಲೆ ಒಂದ್ ರೀತಿ ಟೂರಿಸ್ಟ್ ಪ್ಲೇಸ್ ಇದ್ದಾಗ ಕೂಡ.
ಇದು ಏನ್ ಹೇಳ್ರಿ, ಭೌಗೋಳಿಕವಾಗಿ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಅತಿ ದೊಡ್ಡ ತಾಲೂಕು ಇದು. ಆದರೆ ಜನಸಂಖ್ಯೆ ಮಾತ್ರ ಕಡಿಮೆ ಇದೆ. ನನಗೆ ಅನಿಸಿದ ಮಟ್ಟಿಗೆ 50,000 ರಿಂದ 60,000 ಜನಸಂಖ್ಯೆ ಇರ್ಬೋದು. ವೋಟರ್ ಲಿಸ್ಟನ್ನೇ ನೋಡಿದ ಪ್ರಕಾರ 40,000 ಒಳಗಡೆನೇ ಇದೆ, 40,000 ಆಸ್ಪಾಸ್ನಲ್ಲಿ. ಇಲ್ಲಿ ಪ್ರಸಿದ್ಧವಾದ ಸ್ಥಳ ಅಂದ್ರೆ ಮೇನು ನಮಗೆ ಬರೋದು ಯಾವ್ದು ಹೇಳ್ರಿ, ಗೌಳಾದೇವಿ ಅಂತ ಹೇಳಿ ಒಂದು ಬರ್ತದೆ ಇಲ್ಲಿ ಬಾಜಾರ್ಗುಣ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಆನಂತರ ಉಳ್ವಿ ಗ್ರಾಮ ಪಂಚಾಯತಿ, ಉಳ್ವಿ ಚನ್ನಬಸವೇಶ್ವರ ಕ್ಷೇತ್ರ. ಆನಂತರ ಈ ಕಡೆ ಒಂದು ಬರ್ತದೆ ಚಿಂತೇರಿ ರಾಕ್ಸು, ನಮ್ದು ಸುಪಾ ಡ್ಯಾಮು. ಆನಂತರ ಅಲ್ಲಿ ಎಲ್ಲ ಏನು ಹೇಳ್ರಿ, ರೆಸಾರ್ಟ್ ಗಿಸಾರ್ಟ್ ಇದಾವೆ. ಆ ಭಾಗಕ್ಕೆ ಈ ಬಾಪೇಲಿಂದ ಇಲ್ಲಿಂದ 10 ಕಿಲೋಮೀಟರ್ ಹೋದಂದ್ರೆ ಆ ಕಡೆ ಎಲ್ಲ ರೆಸಾರ್ಟ್ಗಳು, ಪ್ರವಾಸಿ ತಾಣಗಳು ಅವು ಇದ್ದಾವೆ.
ಸೊ ಇಲ್ಲಿ ಪಂಚಾಯತಿಗೆ ಅಂದ್ರೆ ಈಗ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಬಿಟ್ರೆ ಬೇರೆ ರೀತಿಯಲ್ಲೂ ಕೂಡ ಇವತ್ತು ಫಂಡ್ಸ್ ಗಳನ್ನ ಇಲ್ಲಿ ಸಿಗುತ್ತೆ. ಟ್ಯಾಕ್ಸ್ ಗಳ ಇದರಿಂದ ಇವತ್ತೇನಂದ್ರೆ ಆರ್ಥಿಕವಾಗಿ ತಾವು ಸಬಲರಾಗಿ ಕೆಲಸಗಳನ್ನ ಮಾಡ್ಬೋದು ಅಂತ ಇಲ್ಲಿ ಗೋಚರಿಸುತ್ತೆ. ಆ ರೀತಿ ಬಂದ್ರೆ ಈಗ ಟ್ಯಾಕ್ಸ್ ಗಳ ಪಾವತಿಯಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಗಳನ್ನ ಮಾಡ್ತೀರಿ, ಅದ್ರ ಬಗ್ಗೆ ತಾವೇನ್ ಮಾತಾಡ್ತೀರಾ?
ನೋಡಿ, ನಮ್ದು ಈಗ ಟೋಟಲ್ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 1200, ಜೋಡ ಗ್ರಾಮ ಪಂಚಾಯತಿಲಿ 1278 ಮನೆಗಳಿದ್ದಾವೆ. ಟೋಟಲ್ ನಮ್ದು ಸ್ವಂತ ಸಂಪನ್ಮೂಲ 6 ಲಕ್ಷ ರೂಪಾಯಿ ಇದೆ. ಹೌಸ್ ಕಲೆಕ್ಷನ್, ಮನೆಗಳ ತೆರಿಗೆ. ಇದು ತೆರಿಗೆಗೆ 6 ಲಕ್ಷಕ್ಕಿಂತ ಖರ್ಚೇ ಜಾಸ್ತಿ ಆಗ್ತಾ ಇದೆ ನಮಗೆ. ವಿದ್ಯುತ್ ಬಿಲ್ಲನೇ 47-48 ಲಕ್ಷ ರೂಪಾಯಿ ಇದೆ ನಮ್ದು. ಫಸ್ಟ್ ರಾಮನಗರ ಇದೆ, ಈಗ ಸೆಕೆಂಡ್ ನಾವು ಇದೆ.
ಸೊ ವಿದ್ಯುತ್ ಬಿಲ್ ಪಂಚಾಯತಿ ಕಡೆಯಿಂದನೇ ಪಾವತಿ ಮಾಡ್ತೀರಾ?
ಹೌದು, ಎಸ್ಕ್ರೋ ಖಾತೆ ಅಂತ ಹೇಳಿ ಬರ್ತದೆ ಸರ್ಕಾರದಿಂದ. ವರ್ಷಕ್ಕೆ 12 ಲಕ್ಷ ರೂಪಾಯಿ ಅವರು ಕಂತು ವೈಸ್ ಬಿಡುಗಡೆ ಮಾಡ್ತಾರೆ. ಆ ಥರ ನಾವು ಪೇಡ್ ಮಾಡ್ತಾ ಹೋಗ್ತೇವೆ. ಕಡಿಮೆ ಬಿತ್ತಂದ್ರೆ ನಮ್ದು 15 ಫೈನಾನ್ಸ್ ಅಲ್ಲಿ ಒಂದು ಸ್ವಲ್ಪ ಇಟ್ಕೊಂಡು ಕವರೇಜ್ ಮಾಡಿಕೊಂಡು ಸ್ವಲ್ಪ ಭರಣ ಮಾಡ್ತಾರೆ. ಆದ್ರೂ ಪೆಂಡಿಂಗ್ ಸಾಕಾಗೋದಿಲ್ಲ. ಮೊನ್ನೆ ಈಗ ನಮಗೆ ಒಂದು ಜಿಲ್ಲಾ ಪಂಚಾಯತಿಯಲ್ಲಿ ಸಭೆಯನ್ನು ಕರೆದಿದ್ರು. ಆ ಸಭೆಯಲ್ಲಿ ಏನ್ ಹೇಳ್ರಿ ಚರ್ಚೆ ಆಯಿತು. ಮುಖ್ಯ ಲೆಕ್ಕಾಧಿಕಾರಿಗಳು ಇದ್ರು. ಕಡಿಮೆ ಬರ್ತಾ ಇದೆ ಅನುದಾನ, ಮತ್ತೆ ಏನಾದ್ರು ಗೌರ್ಮೆಂಟಿಗೆ ಏನಾದ್ರು ಪ್ರಸ್ತಾವನೆ ಕಳಿಸ್ತಾರೋ ಅನ್ನೋ ಮಾತನ್ನ ಅಂತ ತಿಳಿಸಿದ್ರು ಅವರು ನಮಗೂ.
ಸರ್, ಈಗ ನಿಮ್ಮ ಜೋಯಿಡಾ ಅನ್ನೋದಾದ್ರೆ ಇವತ್ತು ಅರಣ್ಯ ಪ್ರದೇಶ, ಸುತ್ತಲೂ ಕೂಡ ನೀರು, ನದಿಗಳು ತುಂಬಿರ್ತಕ್ಕಂಥ ಒಂದು ವಾತಾವರಣ.
ಹೌದು.
ಇದರಿಂದ ಜನರಿಗೆ ಇಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗುತ್ತೆ ಕಾಡು ಪ್ರದೇಶ ಇರೋದ್ರಿಂದ. ಅದನ್ನೆಲ್ಲ ಅಭ್ಯಾಸ ಆಗಿದೆ ಹೇಗೆ?
ಅಭ್ಯಾಸ ಅಂದ್ರೆ ಅವರು ಮೂಲತಃ ಏನ್ ಹೇಳ್ರಿ, ಪಾಶ್ಚಿಮಾತ್ಯ ದೇಶಗಳಾದಂಥ ಈಗ ಬ್ರಿಟಿಷರೇನ ಬಂದ್ರಲ್ಲ, ಅವರು ಎಂಟೈರ್ ಕರಾವಳಿ ಪ್ರದೇಶದಲ್ಲಿ ವಾಸ್ತವ್ಯದ ಜನ. ಆನಂತರ ಅವರಿಗೆ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ ನೋಡಿದ್ರು, ಎಲ್ಲಿ ಕ್ರಿಶ್ಚಿಯನ್ ಧರ್ಮದಲ್ಲಿ ಕನ್ವರ್ಟ್ ಮಾಡ್ಕೊಳ್ತಾರ ಅಂತ ಹೇಳಿ. ಅದೇ ಅವ್ರು ಏನ್ ಮಾಡಿದ್ರು, ಕರಾವಳಿ ಪ್ರದೇಶದಲ್ಲಿ ವಾಸ್ತವ್ಯ ಇರ್ತಿದ್ರು.
ಒಂದ್ ನಿಮಿಷ.
ಅವರು ಏನ್ ಮಾಡಿದ್ರು, ಆನಂತರ ಅರಣ್ಯ ಪ್ರದೇಶಗಳಿಗೆ ಅಲ್ಲೆಲ್ಲಿ ಎಲ್ಲೆಲ್ಲಿ ಸ್ಥಾಯಿಕವಾಗಿ ಬಂದು ನೆಲೆಸಿಬಿಟ್ಟಿದ್ದಾರೆ ಅವರು. ಆ ನಂತರ ಇದು ಯಾವುದು ನಮ್ದು ಸೂಪಾ ಡ್ಯಾಮ್, ಸೂಪಾ ತಾಲೂಕು ಇತ್ತಲ್ಲ, ಅದು ಮುಳುಗಡೆ ಆಯ್ತು. ಮುಳುಗಡೆ ಆದಾಗ ಕೆಲವು ಜನ ವಸತಿಗಳು ಆ ಕಡೆ ಆದವು, ಆ ರಾಮನಗರ ಸೈಡ್. ಕೆಲವು ಜನ ಈ ಕಡೆ ಬಂದ್ರು, ಇಲ್ಲಿ ಬಂದು ವಾಸ್ತವ್ಯ ಮಾಡಿದ್ರು. ಮೂಲತಃ ಇವರು ಕುಣಬಿಯವರು ಆರಾಧ್ಯ ದೈವವನ್ನ ಅಲ್ಲಿ ಪತ್ರ್ಯಾತ್ಮ ದೇವಸ್ಥಾನ ಅಂತಾರೆ, ಅಂದ್ರೆ ಕಲ್ಲಿನ ದೇವರು. ಇಲ್ಲಿ ಅವರು ಮಿರಾಶಿ ಹಿಂದೆ ಅವ್ರದ್ದು ಸೀಮೆ ಇರ್ತದೆ. ಆ ಸೀಮೆ ಒಳಗಡೆ ಒಬ್ಬೊಬ್ರು ಮಿರಾಶಿಗಳು ಇರ್ತಾರೆ. ಅಲ್ಲಿ ಅವರು ಏನ್ ಹೇಳ್ರಿ, ಆರಾಧ್ಯ ದೈವಗಳನ್ನ ಪೂಜೆ ಮಾಡ್ತಾರೆ. ಹೋಳಿ ಹಬ್ಬ ಬರ್ತದಲ್ರಿ, ಅವಾಗ ಶಿಗ್ಮೋ ಅಂತೇಳಿ ಅವ್ರದ್ದೊಂದು ವಿಶೇಷ ಕಾರ್ಯಕ್ರಮ. ಅವಾಗಂತೂ ಒಂದು 15 ದಿವಸ ಅವರು ಮನೆ ಬಿಟ್ಟು ಹೋಗೋದಿಲ್ಲ, ಯಾವ್ದು ಕೆಲಸ ಮಾಡೋಂಗಿಲ್ಲ. ಎಲ್ಲ ಆಚರಣೆ ಆದ ನಂತರನೇ ಅವ್ರ ಸಂಸ್ಕೃತಿಯಂತೆ ಮಾಡ್ತಾರೆ.
ಸರ್, ಈಗ ನಿಮ್ಮ ಪಂಚಾಯತಿ ಭಾಗದಲ್ಲಿ ಇವತ್ತು ಸರ್ಕಾರದಿಂದ ಬಂದಂತ ಅನುದಾನಗಳನ್ನ ಬಳಸ್ಕೊಂಡು ಯಾವ ರೀತಿ ಮಾದರಿ ಕೆಲಸಗಳನ್ನ ಮಾಡಿದ್ರಿ ಅಂತಕ್ಕಂಥದ್ದು ಏನ್ ಹೇಳ್ತೀರಿ?
ಈಗ ಸರ್ಕಾರದ ಅನುದಾನ ಅಂದರೆ ಮುಖ್ಯ ಇದು ಗ್ರಾಮ ವಿಕಾಸ ಯೋಜನೆಯಲ್ಲಿ ನಮಗೆ 1.5 ಕೋಟಿ ಏನು ಬಂದಿತ್ತು ದುಡ್ಡು, ಅದರಲ್ಲಿ ಇನ್ನೂ ಒಂದು ಸ್ವಲ್ಪ ಪೆಂಡಿಂಗ್ ಇದೆ. ಪೆಂಡಿಂಗ್ ಇದೆ. ಅದರೊಂದಿಗೆ SW ಒಂದು ಸ್ವಲ್ಪ ಘಟಕಕ್ಕೆ ಯೂಸ್ ಮಾಡಿಕೊಂಡ್ರು, ಅಭಿವೃದ್ಧಿ ರಸ್ತೆಗಳು, ಆನಂತರ ಕುಡಿಯುವ ನೀರಿನ ಇದು ಕಟ್ಟಡಗಳು, ಸಭಾಭವನಗಳು, ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಮಾಡಿದೆ.